ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮನೆಯವರೆಲ್ಲರೂ ಸಹ ಶಾರದಾ ಬಗ್ಗೆ ತಿಳ್ಕೊಂಡ್ಮೇಲೆ ಹೇಳ್ತಾ ಇರ್ತಾರೆ. ಈ ಕಡೆ ದಶರಥ ಹೇಳ್ತಾ ಇರ್ತಾನೆ, ಇದು ವಿಧಿ ಆಟ ಅಲ್ದಲೆ ಇನ್ನೇನು ಅಲ್ವಾ ಅಂತ ಸುಮಿತ್ರನ ಹತ್ರ ಕೇಳಬೇಕಾದ್ರೆ, ಹೌದು ರೀ, ನೀವು ಹೇಳ್ತಾ ಇರೋದು ನಿಜ ಅಂದ್ಬಿಟ್ಟು ಶಾರದಾ ಹತ್ರ ಬಂದುಬಿಟ್ಟು ಹೇಳ್ತಾ ಇರ್ತಾಳೆ. ಸಿದ್ದು ಹೇಳೋದನ್ನೆಲ್ಲ ಕೇಳ್ಕೊಂಡ್ಮೇಲೆ ನನಗೆ ನಿಮಗೆ ತುಂಬ ನಂಟಿದೆ ಅಂತ ನನಗೆ ಅನ್ನಿಸ್ತಿದೆ ಕಣಮ್ಮ ಶಾರದಾ ಅಂತ ಹೇಳ್ತಾ ಇರ್ತಾಳೆ. ನಿನಗೆ ನೆನಪಿದೆಯಾ, ನೀನು ಸಿದ್ದುನ ಕಾಪಾಡಿದಾಗ ನಿನ್ನ ಕೈ ನಾನು ಹಿಡ್ಕೊಂಡೆ, ಆವಾಗ ತುಂಬ ಫೀಲ್ ಆಯಿತು ನನಗೆ. ನೀನೇನೋ ನನ್ನವಳು, ನನ್ನ ಹತ್ರದವಳು ಅನ್ನೋ ರೀತಿ ಫೀಲ್ ಆಯಿತು. ಅದೇ ಫೀಲು ಇವಾಗಲೂ ಸಹ ನನಗೆ ಹಾಗೇ ಇದೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಮನೆಯವರೆಲ್ಲರೂ ಸಹ ಸುಮಿತ್ರ ಮಾತನ್ನ ಕೇಳಿ ತುಂಬ ಖುಷಿ ಪಡ್ತಾ ಇರ್ತಾರೆ. ಆದರೆ ಜ್ಯೋತಿಕಾ ಮತ್ತು ಪಾರಿಜಾತ ಇಬ್ಬರು ಸಹ ಹೊಟ್ಟೆ ಉರ್ಕೊತಾ ಇರ್ತಾರೆ. ಆವಾಗ ಸುಮಿತ್, ನೀವು ಈ ಥರ ಎಲ್ಲ ಕೈ ಮುಗಿಬಾರ್ದು ಅಂತ ಕೈನ ಕೆಳಗಿಳಿಸಿ ಅಂತ ಹೇಳ್ತಾ ಇರ್ತಾಳೆ.
ಅಮ್ಮ.
ಈ ಕಡೆ ವಿಮಲಾ ತುಂಬ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ಕೊಂಡು, ಇದೆಲ್ಲ ನಿಜನಾ ಅಂತ ನನಗೆ ನಂಬೋಕ್ಕೆ ಆಗ್ತಿಲ್ಲ. ಈ ಕೈಯಿಂದಲೇ ನನ್ನ ಮಗು ಪ್ರಾಣ ಹೋಗ್ತಾಯಿತ್ತು, ನನ್ನ ಮಗ ಅವತ್ತೇ ಕಳೆದೋಗ್ತಿದ್ದ, ಆದರೆ ಆ ಜೀವ ಉಳಿಸಿದ್ದು ನೀನೇ ಅಂತ ನನಗೆ ಗೊತ್ತೇ ಆಗಲಿಲ್ಲ ಕಣಮ್ಮ, ನನಗೆ ನಂಬೋಕ್ಕೆ ಆಗ್ತಿಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಶಾರದಾ ಹತ್ರ ಹೇಳ್ತಾ ಇರ್ತಾಳೆ. ನಾನು ಪ್ರತಿದಿನ ದೇವ್ರ ದೀಪ ಹಚ್ಚಬೇಕಾದ್ರೆ ನನ್ನ ಕರಳು ಬಳ್ಳಿನ ಕಾಪಾಡಿದ ವ್ಯಕ್ತಿಗೆ ಒಳ್ಳೇದಾಗಲಿ ದೇವರೇ ಅಂತ ಬೇಡ್ಕೋತಿದ್ದೆ. ಆದರೆ ನಮ್ಮನೇಲೇ ಇರೋ ಶಾರದಾ ಅಂತ ನನಗೆ ಗೊತ್ತೇ ಆಗಲಿಲ್ಲ. ಎಷ್ಟು ಆಶ್ಚರ್ಯ ಅಲ್ವರಿ ಅಂತ ಮುರಳಿ ಕೇಳಬೇಕಾದ್ರೆ ಮುರಳಿ ಹಾಂ ಹಾಂ ಅಂತ ಹಾಗೆ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ತಾತ ಶಿವನಾರಾಯಣ್ ಹೇಳ್ತಾ ಇರ್ತಾರೆ, ಹೌದು ನೀನು ಹೇಳ್ತಾ ಇರೋದು ನಿಜ ಸುಮಿತ್ರಾ ಆಯಿತಾ, ಹೌದು ವಿಮಲಾ ನೀವೆಲ್ಲ ಹೇಳ್ತಾ ಇರೋದು ನಿಜ, ನಾವು ಒಂದಲ್ಲ ಒಂದು ರೀತಿ ಮನೆಯವರೆಲ್ಲರೂ ಸಹ ಶಾರದಾಗೆ ಋಣಿಯಾಗಿದ್ದೀವಿ, ಅವಳು ಪ್ರತಿಯೊಬ್ಬರನ್ನು ಸಹ ನಮ್ಮನ್ನು ಕಾಪಾಡಿದಾಳೆ ಅಂತ ಹೊಗಳ್ತಾ ಇರ್ತಾರೆ. ಈ ಕಡೆ ಮನೆಯವರೆಲ್ಲರೂ ಸಹ ಖುಷಿಯಾಗಿ ಶಾರದನ ಹತ್ರ ಹೊಗಳ್ತಾ ಇರಬೇಕಾದ್ರೆ ಈ ಕಡೆ ಪಾರಿಜಾತ ತುಂಬ ಕೋಪ ಮಾಡಿಕೊಂಡು ನಮ್ಮ ಮನೆಗೆ ಬೆಂಕಿ ಹಚ್ಚಕ್ಕೆ ಬಂದಿದ್ದಾಳೆ, ನೋಡಿದರೆ ಇವರೆಲ್ಲರೂ ಸಹ ಹೊಗಳ್ತಾ ಇದ್ದಾರೆ ಅಂತ ಬೈಕತ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕನೂ ಸಹ ಎಷ್ಟೋ ವರ್ಷದನ್ನ ನೆನಪಿಟ್ಕೊಂಡು ಈ ಥರ ಹೆಲ್ಪ್ ಮಾಡ್ತಾ ಇದ್ದಾನೆ, I can't believe this, ನನಗಂತೂ ಇದನ್ನು ನಂಬೋಕ್ಕೆ ಆಗ್ತಿಲ್ಲ ಅಂತ ಹೇಳ್ಕೊತಾ ಇರ್ತಾಳೆ. ಈ ಕಡೆ ಮತ್ತೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಶಾರದಾ ನಿನಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನನ್ನ ಮಡಿಲನ್ನ ಬರಿದಾಗಿ ಮಾಡ್ದಂಗೆ ನೀನು ನನ್ನ ಮಗನ ಉಳಿಸಿ ನನ್ನ ಮಡ್ಲಿಗೆ ಹಾಕ್ಬಿಟ್ಟೆ ಆಯಿತಾ, ನಿನಗೆ ಯಾವ ರೀತಿ ಕೃತಜ್ಞತೆ ಹೇಳಬೇಕು, ಏನು ಮಾಡಲಿ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರಬೇಕಾದ್ರೆ ಈ ಕಡೆ ಶಾರದಾನು ಸಹ ಕಣ್ಣೀರು ಹಾಕ್ತಾ ಇರ್ತಾಳೆ. ನಿನಗೊಂದು thanks ಹೇಳಿದರೆ ಸಾಲದಮ್ಮ ಆಯಿತಾ, ಯಾವಾಗಲೂ ಸಹ ನಿನಗೆ ಋಣಿಯಾಗಿರ್ತೀವಿ, ನಿನಗೆ ಆ ದೇವರು ಯಾವಾಗಲೂ ಆರೋಗ್ಯ ಆಯಸ್ಸು ಎಲ್ಲನೂ ಕೊಟ್ಟು ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಕೈ ಮುಗಿದು ಇದೊಂದು ಬಿಟ್ಟರೆ ನನಗೆ ಏನು ಮಾಡೋಕ್ಕಾಗಲ್ಲ ಅಂತ ಕಣ್ಣೀರು ಹಾಕ್ಕೊಂಡು ಸುಮಿತ್ರಾ ಹೇಳ್ತಾ ಇರಬೇಕಾದ್ರೆ, ಅಮ್ಮ ನೀವು ದೊಡ್ಡೋರಾಯ್ತಾ, ನನಗೆ ಆಶೀರ್ವಾದ ಮಾಡಬೇಕು, ಈ ಥರ ಎಲ್ಲ ಕೈ ಮುಗಿಬಾರ್ದು ಅಂತ ಹೇಳ್ತಾ ಇರ್ತಾಳೆ. ನೀವು ಅಳಬಾರ್ದು ಅಮ್ಮ ಅಂತ ಕಣ್ಣೀರು ಒರೆಸ್ತಾ ಇರಬೇಕಾದ್ರೆ ಎಲ್ಲರೂ ಸಹ ಮಾತಾಡಿ ಹೋಗ್ತಾ ಇರ್ತಾರೆ. ಈ ಕಡೆ ಸುಮಿತ್ರನೂ ಸಹ ಬಂದು ಶಾರದನ ಸಮಾಧಾನ ಮಾಡಿ ಹಾಗೆ ಹಗ್ ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಪಾರಿಜಾತ ಮತ್ತು ಈ ಕಡೆ ಜ್ಯೋತಿಕನಿಗೆ ತುಂಬ ಕೋಪ ಬಂದು ಅವರಿಬ್ಬರು ಸಹ ಹಾಗೆ ಶಾರದನ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದಾ ದೇವ್ರ ಮನೆಗೆ ಬಂದು ದೇವ್ರ ದೀಪನ ಹಚ್ಚುತ್ತಾ ಇರ್ತಾಳೆ. ಈ ಕಡೆ ವಿಘ್ನೇಶ್ವರನಿಗೆ ಭಕ್ತಿಯಿಂದ ಸ್ತೋತ್ರ ಹೇಳ್ಕೊಂಡು ದೇವ್ರ ದೀಪ ಹಚ್ಚುತ್ತಾ ಇರಬೇಕಾದ್ರೆ ಅಲ್ಲಿಗೆ ದೀಪ ಪುಟ್ಟ ಓಡ್ ಬಂದು, ಏನಮ್ಮ ಇವತ್ತು ಇಷ್ಟು ಹೊತ್ತು ನೀನು ದೀಪ ಹಚ್ಚುತ್ತಾ ಇದೆಯಲ್ಲ, ನೀನು ಫ್ರೀ ಇದೆಯಾ ಅಥವಾ ದೇವರು ಫ್ರೀ ಇದೆಯಾ ಅಂತ ಅನ್ಬೇಕಾದ್ರೆ ತುಂಬ ತರಲೆ ಆಯಿತಾ ನೀನು, ತುಂಬ ತುಂಟಿ, ಈ ಥರ ಎಲ್ಲ ಕ್ವಶನ್ ಕೇಳ್ತಾ ಇದೆಯಾ ಅಂದಾಗ, ಅಮ್ಮ ದೇವ್ರಿಗೆ ಯಾಕಮ್ಮ ದಿನ ನಾವು ದೀಪ ಹಚ್ಚಬೇಕು ಅನ್ಬೇಕಾದ್ರೆ ನೀನು ಯಾಕೆ ದಿನ ಊಟ ಮಾಡ್ತೀಯಾ ಅಂದಾಗ, ನನಗೆ ತುಂಬ ಶಕ್ತಿ ಬೇಕು ಅದಕ್ಕೋಸ್ಕರ ಊಟ ಮಾಡ್ತೀನಿ ಅನ್ಬೇಕಾದ್ರೆ, ಹಾಗೆ ದೇವರಿಗೂ ನಾವು ಪ್ರತಿದಿನ ದೀಪನ ಹಚ್ಚಬೇಕು. ನಮ್ಮ ದೇಹಕ್ಕೆ ಹೇಗೆ ಶಕ್ತಿ ಬೇಕು ಅಂತ ಊಟ ಮಾಡ್ತೀವೋ ಹಾಗೆ ಮನಸ್ಸಿಗೆ ನೆಮ್ಮದಿ ಬೇಕು ಅಂತ ನಾವು ಪ್ರತಿನಿತ್ಯ ದೀಪನ ಹಚ್ಚಬೇಕು ಅಂತ ಹೇಳ್ಕೊಡ್ತಾ ಇರ್ತಾಳೆ. ಹಾಗೆ ಪ್ರತಿನಿತ್ಯ ನಾವು ಪೂಜೆ ಮಾಡಿ ದೇವರಿಗೆ ಕೃತಜ್ಞತೆನ ಹೇಳಬೇಕು ಅಂದಾಗ ಯಾಕಮ್ಮ ಹೇಳಬೇಕು ಅನ್ಬೇಕಾದ್ರೆ, ನಮಗೆ ಯಾರಾದರೂ ಸಹಾಯ ಮಾಡಿದರೆ ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ದೇವ್ರ ಹತ್ರ ಕೃತಜ್ಞತೆ ಮಾಡಿಕೊಂಡ್ರೆ ಅವ್ರಿಗೆ ಇನ್ನೂ ಸಹ ಶಕ್ತಿಶಾಲಿ ಹಾಗೂ ಜಾಸ್ತಿ ಒಳ್ಳೆ ಬುದ್ಧಿ ಎಲ್ಲ ದೇವರು ಕೊಡ್ತಾನೆ ಅಂತ ಹೇಳ್ತಾ ಇರ್ತಾಳೆ. ಓ ಹೌದಮ್ಮ, ಆಗಮ್ಮ, ಹಾಗಾದರೆ ನೀನು ಯಾರಿಗೋಸ್ಕರ ಕೃತಜ್ಞತೆ ಹೇಳ್ದೆ, ಯಾರನ್ನು ನೆನಪಿಸ್ಕೊಂಡೆ ಅನ್ಬೇಕಾದ್ರೆ ದೇವರು ಎಲ್ಲ ವಿಘ್ನಗಳಿಂದ ನಮ್ಮನ್ನು ದೂರ ಮಾಡಿದಾನಲ್ಲ, ಅದಕ್ಕೋಸ್ಕರ ದೇವರಿಗೆ ನಾನು ಕೃತಜ್ಞತೆ ಹೇಳ್ತಾ ಇದ್ದೀನಿ ಅಂದಾಗ, ಹೌದಾ ಅಮ್ಮ, ಹಾಗಾದರೆ ನಾನು ಸಹ ದೇವರಿಗೆ thanks ಹೇಳ್ತೀನಿ ಅಂತ ಕೈ ಮುಗಿದು ಬೇಡ್ತಾ ಇರ್ತಾಳೆ. ಈ ಕಡೆ ದೀಪು ಜೊತೆ ಈ ಕಡೆ ಶಾರದನು ಸಹ ದೇವರಿಗೆ ಕೈ ಮುಗಿದು ನನ್ನ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು, ಇವಾಗ ಅದನ್ನೆಲ್ಲ ದೂರ ಮಾಡಿದ್ಯಾ ದಶರಥ ಸುಮಿತ್ರಮ್ಮ ಹಾಗೆ ದಶರಥ ಸರು ಹಾಗೆ ಸಿದ್ದು ಸರ್ ಎಲ್ಲರೂ ಸಹ ಚೆನ್ನಾಗಿರಲಿ ನೆಮ್ಮದಿಯಾಗಿರಲಿ ಅಂತ ಒಳ್ಳೇದು ಮಾಡು ಭಗವಂತ ಅಂತ ಬೇಡ್ತಾ ಇರ್ತಾಳೆ. ಮತ್ತೆ ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ದೀಪು ಪುಟ್ಟ ಎದ್ದು ಕೇಳ್ತಾ ಇರ್ತಾಳೆ, ಅಮ್ಮ ಇವಾಗ ಸಿದ್ದು ಸರ್ದು ಏನೂ ತಪ್ಪಿಲ್ಲ, ಆ ಲ್ಯಾಪ್ಟಾಪ್ ಕಳೆದೋಗಿದ್ದೆಲ್ಲ ವಿಷಯ ಗೊತ್ತಾಯ್ತಲ್ಲ, ಇವಾಗೆಲ್ಲ ಮನೇಲಿ ಸುಮ್ಮನಾಗಿದ್ರಲ್ಲ, ಹಾಗಾದರೆ ಮತ್ತೆ ಅವರಿಗೆ ಆ ಕೆಲಸ ಸಿಗುತ್ತಾ ಅಂತ ಕೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟನ ಹಾಗೆ ಶಾರದಾ ನೋಡ್ತಾ ಹೇಳ್ತಾ ಇರ್ತಾಳೆ, ನೋಡು ಪುಟ್ಟ ಅದೆಲ್ಲ ನನಗೆ ಗೊತ್ತಿಲ್ಲ ಆಯಿತಾ, ಮತ್ತೆ ಅವರಿಗೆ ಆ ಸ್ಥಾನ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅವ್ರದ್ದು ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ಲ ಅಷ್ಟೇ ನನಗೆ ಸಮಾಧಾನ, ಮಿಕ್ಕಿದ್ನೆಲ್ಲ ಆ ಭಗವಂತ ನೋಡ್ಕೊತಾನೆ ಅಂತ ದೇವ್ರ ಹತ್ರ ನೋಡ್ತಾ ಇರಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮ ನಿನಗೂ ಗೊತ್ತಾಯ್ತಾ ನನ್ನ ಸಿದ್ದು ಫ್ರೆಂಡು ಏನೂ ತಪ್ಪು ಮಾಡಿಲ್ಲ ಅಂತ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ಅಮ್ಮ ನೋಡು ಅಮ್ಮ, ಇನ್ಮೇಲೆ ನನ್ನ ಸಿದ್ದು ಫ್ರೆಂಡನ್ನ ನೀನು ಯಾವತ್ತೂ ಬೈಯಲ್ಲ ತಾನೆ, ಜಗಳ ಆಡಲ್ಲ ತಾನೆ, ಅವ್ರು ಒಳ್ಳೆಯವರು ತಾನೆ ಅಂತ ಅನ್ಬೇಕಾದ್ರೆ ತನ್ನ ಅಪ್ಪನಿಗಾಗಿದ್ದ ಪರಿಸ್ಥಿತಿನೆಲ್ಲ ನೆನ್ಕೊಂಡು, ಆಕ್ಸಿಡೆಂಟ್ ಆದಾಗ ಅವರು ಕಾಪಾಡ್ದೇ ಹೋಗಿದ್ದೆಲ್ಲ ನೆನ್ಕೊಂಡು ತುಂಬ ಬೇಜಾರು ಮಾಡಿಕೊಂಡು ಹಾಗೆ ದೀಪು ಪುಟ್ಟನ ಹಗ್ ಮಾಡಿಕೊಂಡು ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ರೂಮಲ್ಲಿ ಜ್ಯೋತಿಕಾ ತುಂಬ ಟೆನ್ಷನ್ ಮಾಡಿಕೊಂಡು ಓಡಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಪಾರಿಜಾತ ಬಂದು ಹೇಳ್ತಾ ಇರ್ತಾಳೆ, ನೋಡ್ದ ಗೋಲ್ಡಿ, ಇವರಿಬ್ಬರದು ಸಂಬಂಧ ಇವತ್ತಿಂದಲ್ಲ ಎಷ್ಟೋ 20 ವರ್ಷದ ಹಿಂದೆ ನನಗೆ ಗೊತ್ತಿತ್ತು ಅವಳು ಬಂದು ಏನಾದರೂ ಮಾಡೇ ಮಾಡ್ತಾಳೆ ಅಂತ, ಅದಕ್ಕೆ ನಾನು ಮನೆ ಬಿಟ್ಟು ಕಳ್ಸೋಣ ಅಂತ ಎಷ್ಟು ಪ್ಲ್ಯಾನ್ ಮಾಡಿದೆ ನೋಡು, ಇವಾಗ ಇಲ್ಲೇ ಬಂದು ಒಕ್ಕರಿಸ್ಕೊಂಡಿದ್ದಾಳೆ ಅನ್ಬೇಕಾದ್ರೆ ನನಗೇನು ಗೊತ್ತು ಗ್ರ್ಯಾನಿ, ನನ್ನ ಕುತ್ತಿಗೆಗೆ ಇವಳು ಬರ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಕೋಪ ಮಾಡಿಕೊಂಡು ಜ್ಯೋತಿಕಾ ಹೇಳ್ತಾ ಇರ್ತಾಳೆ. ಹೌದು ಗೋಲ್ಡಿ, ಅವಳು ಈ ಮನೆಗೆ ಬಂದಮೇಲೆ ಒಂದಲ್ಲ ಒಂದು ಪ್ರಾಬ್ಲಮ್ ನಿನಗೆ ಬರ್ತಲೇ ಇದೆ ಆಯಿತಾ, ದೊಡ್ಡ ಪೀಡೆ, ನೀನೇನಾದರೂ ಅವಳನ್ನ ಮನೆಯಿಂದ ಆಚೆ ಕಳಿಸ್ಲಿಲ್ಲ ಅಂದರೆ ನಿನ್ನ ಜಾಗನ ಅವಳು ಆವರಿಸ್ಕೊಬಿಡ್ತಾಳೆ ಅಂತ ಪಾರಿಜಾತ ಹೇಳ್ತಾ ಇರಬೇಕಾದ್ರೆ ತುಂಬ ಶಾಕಾಗಿ ಜ್ಯೋತಿಕಾ ಪಾರಿಜಾತನೇ ನೋಡ್ತಾ ಇರ್ತಾಳೆ. ನೋಡು ಗೋಲ್ಡಿ, ನೀನೇನಾದರೂ ಹೀಗೆ ಸುಮ್ಮನೆ ಇದ್ದರೆ ಮನೆಯವ್ರಿಗೆಲ್ಲರೂ ಸಹ ಅವಳನ್ನೇ ಒಳ್ಳೆಯವಳು ಅಂತ ಅನ್ಕೋತಾರೆ, ಹಾಗೆ ಸಿದ್ಧಾರ್ಥನೂ ಸಹ ಬುಟ್ಟಿಗೆ ಹಾಕ್ಬಿಡ್ತಾನೆ, ನಿನ್ನ ಆಸ್ತಿ ಸಂಪತ್ತು ಸ್ಥಾನ ಎಲ್ಲ ಸಹ ಬಿಟ್ಕೊಡ್ಬೇಕಾಗುತ್ತೆ ಅನ್ಬೇಕಾದ್ರೆ ನೋ ಗ್ರಾನಿ ನೋ ಆಯಿತಾ, ಅದಾಗಕ್ಕೆ ಸಾಧ್ಯನೇ ಇಲ್ಲ, ಛೇ ನಾನು ಮನೆಯವ್ರ ಮುಂದೆ ಅವಳನ್ನ ಕರ್ಕೊಂಡೋಗಿ ನಿಲ್ಲಿಸಬಾರ್ದಾಯಿತು, ಇದೆಲ್ಲ ಮಾಡ್ದಿದ್ರೆ ಚೆನ್ನಾಗಿರ್ತಿತ್ತು, ಇವಾಗ ನೋಡು ನಾನೇ ಕೈಯಾರೆ ಅವಳನ್ನ ಎಲ್ಲ ವಿಷಯನ ಹೇಳಿ ಒಂದು ಮುಷ್ಟಿಯಷ್ಟು ಪ್ರೀತಿ ಇನ್ನೂ ಜಾಸ್ತಿ ಆಗಿದೆ ಅವಳ ಮೇಲೆ ಎಲ್ಲರಿಗೂ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಮತ್ತು ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಅಲ್ಲ ಗ್ರ್ಯಾನಿ ಆಯಿತಾ, ನಾವು ಏನು ಮಾಡೋಕ್ಕೆ ಹೋದರೂ ಅವಳಿಗೆ ಒಳ್ಳೇದೇ ಆಗ್ತಿದೆ ಅನ್ಬೇಕಾದ್ರೆ ಅವಳು ಹೌದು, ಈ ಅನಿಷ್ಟ ಏನು ಹೊತ್ಕೊಬಂದ್ಲೋ ಕಾಣೆ ಅದೃಷ್ಟ, ಅವಳಿಗೆ ಒಳ್ಳೇದೇ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ಒಂದಲ್ಲ ಒಂದು ದಿನ ನಾವು ಅಂದ್ಕೊಂಡಂಗೆ ಹಾಗೇ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಪಾರಿಜಾತ ಹೇಳ್ತಾ ಇರ್ತಾಳೆ, ನೋಡು ಗ್ರಾನಿ ಆಯಿತಾ, ಇವಳನ್ನ ಆದಷ್ಟು ಮನೆಯಿಂದ ನಾವು ಕಳಿಸೋಣ, ಸತ್ಯ ಹೇಳಿದ್ದು ಒಳ್ಳೇದಾಯಿತು ಆಯಿತಾ, ಇವಾಗ ನಮಗೆಲ್ಲ ವಿಷಯನೂ ಸಹ ಗೊತ್ತಾಗಿದೆ, ಈಗ ಮುಂದೆ ಯಾವ ರೀತಿ ಹೆಜ್ಜೆ ಇಡಬೇಕು ಅಂತ ನಮಗೆ ಐಡಿಯಾ ಗೊತ್ತಾಗಿದೆ ಆಯಿತಾ, ನಾವು ಏನೇ ಮಾಡಬೇಕಾದ್ರೂ ನಿನ್ನ ಹಿಂದೆ ನಾನು ಇದ್ದೇ ಇರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಅದೆಲ್ಲ ಸರಿ ಗ್ರಾನಿ, ಆದರೆ ಇನ್ನೊಂದು ಟೆನ್ಷನ್ ಆಗಿದೆ, ಏನು ಗೊತ್ತಾ, ಸಿದ್ದುದೇನು ತಪ್ಪಿಲ್ಲ ಅಂತ ಇವಾಗ ಮನೆಯವ್ರಿಗೆಲ್ಲರಿಗೂ ಗೊತ್ತಾಗಿದೆ. ಅಕಸ್ಮಾತ್ ಡ್ಯಾಡಿ ಏನಾದರೂ CEO ಪೋಸ್ಟ್ನ ಅವನಿಗೆ ಕೊಟ್ಟರೆ ಏನು ಮಾಡೋದು ಅಂತ ಅಂದಾಗ ಇಬ್ಬರು ಶಾಕಾಗಿ ಆಶ್ಚರ್ಯವಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಅವಾಗ ಪಾರಿಜಾತ ಹೇಳ್ತಾ ಇರ್ತಾಳೆ, ನಿಜ ಗೋಲ್ಡಿ ನೀನು ಹೇಳಿದ್ದು ನಿಜ ಆಯಿತಾ, ದಶರಥನಿಗೆ ಈ ವಿಷಯ ಮತ್ತೆ ಬಂದರೂ ಬರ್ಬೋದು, ಅದರಲ್ಲಿ ಆಶ್ಚರ್ಯ ಏನಿಲ್ಲ, ಅವನು CEO ಮಾಡಿದ್ರು ಮಾಡ್ಬೋದು ಅಂತ ಹೇಳಿದಾಗ ಈ ಕಡೆಗೆ ಜ್ಯೋತಿಕಾಗೆ ತುಂಬ ಬೆವರು ಇಳಿತಾ ಇರುತ್ತೆ. ಹಾಗೆ ತುಂಬ ಟೆನ್ಷನ್ ಮಾಡಿಕೊಂಡು ಮುಖನ ಒರೆಸ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ದಶರಥ ಮತ್ತು ಸುಮಿತ್ರಾ ಇಬ್ಬರು ಮಾತಾಡ್ತಾ ಇರ್ತಾರೆ. ಆ ಕಡೆ ಸುಮಿತ್ರಾ ಹಣ್ಣ ಕಟ್ ಮಾಡ್ತಿರ್ಬೇಕಾದ್ರೆ, ಪಪ್ಪಾಯ ಹಣ್ಣು ಕಟ್ ಮಾಡ್ತಿರ್ಬೇಕಾದ್ರೆ ಹೇಳ್ತಾ ಇರ್ತಾಳೆ, ನೋಡಿ ನಾವು ಹಣ್ಣ ಕಟ್ ಮಾಡಬೇಕಾದ್ರೆ ಎಷ್ಟು ಶಾರ್ಪಾಗಿರೋ ಥಿಂಗ್ಸ್ನ ನಾವು ತೊಗೋತೀವಲ್ವ, ಇದೇ ನಮ್ಮ ಆತ್ಮವಿಶ್ವಾಸ ಅಲ್ವಾ, ಇದು ನಮಗೆ ಏನು ಮಾಡಲ್ಲ ಅಂತ ಅನ್ಕೋತೀವಿ ಅನ್ಬೇಕಾದ್ರೆ ಹೌದು ಅದೇ ನಮ್ಮ ಆತ್ಮವಿಶ್ವಾಸ, ಮನುಷ್ಯನ ಮೇಲೆ ಯಾವತ್ತೂ ಸಹ ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸ ಇರಲೇಬೇಕು ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಸುಮಿತ್ರಾ ದಶರಥನಿಗೆ ಹೇಳ್ತಾ ಇರ್ತಾಳೆ, ಅಲ್ಲರಿ ಆತ್ಮವಿಶ್ವಾಸ ಇರೋ ನಾವು ಸಿದ್ದು ಮೇಲೆ ಯಾಕೆ ಅನುಮಾನ ಪಟ್ಬಿಟ್ವಿ ಅಲ್ವಾ, ಆದರೆ ನನಗಂತೂ ನಂಬಿಕೆ ಇತ್ತು ಅವನು ಯಾವುದೇ ತಪ್ಪು ಮಾಡಿಲ್ಲ, ಲ್ಯಾಪ್ಟಾಪು ಸಹ ಅವನು ಕಳೆದಾಗಿಲ್ಲ, ಏನೋ ತೊಂದರೆ ಆಗಿದೆ ಅಂತ ಅವನು ಮಾಡೋ ಕೆಲಸ ರೀತಿ ನೀತಿ ಎಲ್ಲ ಶಿಸ್ತು ನನಗೆ ತುಂಬ ವರ್ಷಗಳಿಂದ ನೋಡಿದ್ದೀನಲ್ವ, ನನಗೆ ಆತ್ಮವಿಶ್ವಾಸ ಇತ್ತು, ನೀವೇ ಈ ಥರ ಮಾಡಿದ್ದು, ಹೋಗಲಿ ಬಿಡಿ, ಕೊನೆಗೆಲ್ಲ ಸರಿ ಆಯ್ತಲ್ಲ, ನೀವು ತೊಗೊಂಡಿರೋ ನಿರ್ಧಾರ ತುಂಬ ಸರಿ ಇದೆ, ಇದನ್ನೊಂದು ಸಲ ಮಾವನವ್ರ ಮುಂದೆ ಹೇಳಿ ಅಂತ ಹೇಳ್ತಾ ಇರ್ತಾಳೆ. ನೀವು ನಾನು ಸಿದ್ದುನ ಅರ್ಥ ಮಾಡ್ಕೊಳ್ದೇ ತಪ್ಪು ಡಿಸಿಷನ್ನ ತೊಗೊಂಡೆ ಅಂತ ತುಂಬ ಪಶ್ಚಾತ್ತಾಪ ಪಡ್ತಾ ಇದ್ದೀರಾ, ಇದನ್ನು ನನ್ನ ಕೈಲಿ ನೋಡೋಕ್ಕಾಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಶಿವನಾರಾಯಣ್ ಬಂದುಬಿಟ್ಟು ನಿಮ್ಮ ಏನು ಡಿಸಿಷನ್ ತೊಗೊಂಡಿದ್ದೀರಾ ಅದಕ್ಕೆ ನಮಗೆ ಸಮ್ಮತಿ ಇದೆ ಅಂತ ಹೇಳ್ತಾ ಇರ್ತಾನೆ. ಆಗ ದಶರಥ ಎದ್ದು ಹೇಳ್ತಾ ಇರ್ತಾನೆ, ಅಪ್ಪ ನನ್ನಿಂದ ತುಂಬ ತಪ್ಪಾಗಿದೆ, ಸಿದ್ದುನ ಅರ್ಥ ಮಾಡ್ಕೊಳ್ದಲೇ ನಾನು ಅವನ ಸ್ಥಾನನ ಕಿತ್ಕೊಬಿಟ್ಟೆ ಆಯಿತಾ, ಅದಕ್ಕೋಸ್ಕರ ನನಗೆ ತುಂಬ ಪಶ್ಚಾತ್ತಾಪ ಆಗ್ತಿದೆ, ಅವನು ತುಂಬ ಚೆನ್ನಾಗಿ CEO ಆದಾಗಿಂದಲೂ ಸಹ ಕೆಲಸ ಮಾಡ್ತಾ ಇದ್ದಾನೆ, ನನಗೆ ಪಶ್ಚಾತ್ತಾಪಕ್ಕೋಸ್ಕರ ಅವನಿಗೆ ಆ ಸ್ಥಾನನ ನಾನು ಬಿಟ್ಕೊಡ್ಲೇಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಆ ಪ್ರಾಜೆಕ್ಟ್ನ ಅವನಿಗೆ ಕೊಡ್ತೀನಿ ಇರಬೇಕಾದ್ರೆ ಈ ಕಡೆ ಜ್ಯೋತಿಕಾ ಡೋರ್ ಹತ್ರ ಅವ್ರ ಮಾತನ್ನ ಕೇಳಿ ತುಂಬ ಶಾಕಾಗಿ ನಿಂತ್ಕೊಬಿಡ್ತಾಳೆ. ಈ ಕಡೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಹೌದು ಮಾವ, ನಮ್ಮಿಬ್ಬರು ಮಕ್ಕಳಲ್ಲಿ ಯಾರು CEO ಆದ್ರೇನು, ನಮಗಿಬ್ಬರು ಮಕ್ಕಳು ಒಂದೇ ಅಲ್ವಾ, ಆದರೆ ಮೊದಲಿಂದಲೂ CEO ನಮ್ಮ ಸಿದ್ದು ಅಲ್ವಾ, ಅವನಿಗೆ ಈ ಪೋಸ್ಟ್ನ ಕೊಡೋಣ, ನನಗೆ ತುಂಬ ಇಷ್ಟ ಇದೆ ಅನ್ಬೇಕಾದ್ರೆ ಹೌದಮ್ಮ ನೀನು ಹೇಳಿದ ಕರೆಕ್ಟು, ಆದರೆ ಈ ವಿಷಯಕ್ಕೆ ಜ್ಯೋತಿಕಾ ಒಪ್ಕೋತಾಳೆ ಏನೋ ನನಗೆ ಗೊತ್ತಿಲ್ಲ ಅಂತ ತಾತ ಯೋಚನೆ ಮಾಡ್ತಾ ಇರ್ತಾರೆ. ಅವಾಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಯೋಚನೆ ಮಾಡಬೇಡಿ ಭಾವ, ನಮ್ಮ ಜ್ಯೋತಿಕನಿಗೆ ತುಂಬ ಇಷ್ಟ CEO ಪೋಸ್ಟ್ನ ನಾನು ಸಿದ್ದು ಕೊಡ್ತಾ ಇದ್ದೀನಿ ಅಂತ ಅಂದರೆ ಅವಳಿಗಿನ್ನ ಖುಷಿ ಪಡೋರು ಯಾರೂ ಇಲ್ಲ ಆಯಿತಾ, ಅವಳು ಒಪ್ಕೊಂಡೇ ಒಪ್ಕೋತಾಳೆ, ನೀವು ಯೋಚನೆ ಮಾಡಬೇಡಿ, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾ ಇರ್ತಾಳೆ. ಆದರೆ ಈ ಕಡೆ ಜ್ಯೋತಿಕಾಗೆ ತುಂಬ ಕೋಪ ಬಂದುಬಿಟ್ಟು ಸಿಟ್ಟು ಮಾಡಿಕೊಂಡು ನಾನು ಯಾವತ್ತೂ ಸಹ CEO ಪೋಸ್ಟ್ನ ಯಾರಿಗೂ ಬಿಟ್ಕೊಡಲ್ಲ ಅಂತ ಕೋಪ ಮಾಡಿಕೊಂಡು ಒಬ್ಬೊಬ್ಬಳೇ ಮಾತಾಡ್ತಾ ಇರ್ತಾಳೆ.
ಇನ್ನೊಂದು ಕಡೆ ಜ್ಯೋತಿಕಾ ಕೋಪ ಮಾಡಿಕೊಂಡು ಇಲ್ಲಿ ಪಾಲಾಕ್ಷನಿಗೆ ಕಾಲ್ ಮಾಡಿದಾಗ ಪಾಲಾಕ್ಷ ಏನು ಇಷ್ಟೊತ್ತಿನಲ್ಲಿ ಜ್ಯೋತಿಕಾ ಕಾಲ್ ಮಾಡ್ತಿದ್ದಾಳ ಅಂದ್ಬಿಟ್ಟು ರಿಸೀವ್ ಮಾಡಿ, ಏನು ಮಗಳೇ ಏನಾದ್ರು ತೊಂದರೆನಾ, ಅಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಅಂತ ಕೇಳ್ತಾ ಇರಬೇಕಾದ್ರೆ, not at all, ಇಲ್ಲೆಲ್ಲ ಏನೂ ಸರಿ ಇಲ್ಲ ಆಯಿತಾ, ಈ ಥರ ದೊಡ್ಡ ಪ್ರಾಬ್ಲಮ್ ಆಗಿದೆ, ಅವತ್ತು ಲ್ಯಾಪ್ಟಾಪು ಮಿಸ್ ಆಗಿದ್ದು ವಿಷಯನ ನಾನೇ ಕಳೆದಾಕಿದ್ದು, ಆದರೆ ಸಿದ್ದು ಮೇಲೆ ಈ ಥರ ಬಂತು ಅಂತ ನಡೆದಿದ್ದೆಲ್ಲ ವಿಷಯನೂ ಸಹ ಮನೆಯವ್ರಿಗೆ ಹೇಳಿದಾಗ ಈ ಥರ ಆಯಿತು ಅಂತ ಸ್ಟೋರಿ ಎಲ್ಲನೂ ಸಹ ಹೇಳ್ತಾ ಇರ್ತಾಳೆ. ಅದರಲ್ಲೂ ಆ ಸಿದ್ದು ನನ್ನ ಪ್ರಾಣ ಉಳಿಸಿದ ದೇವತೆ ಅಂತ ಹೇಳ್ತಾ ಇರ್ತಾಳೆ. ಯಾವ ಟೈಮಲ್ಲಿ ನೀವು ಈ ಮನೆಗೆ ಸೇರಿದವಳಲ್ಲ, ನೀವು ನನ್ನ ಮಗಳು ಅಂತ ಯಾವತ್ತು ನೀವು ಹೇಳಿದ್ರೋ ಅವತ್ತಿಂದ ನನಗೆ ನೆಮ್ಮದಿ ಸಂತೋಷ ಎಲ್ಲ ಹಾಳಾಗಿದೆ. ಒಂದು ದಿನವೂ ಸಹ ಈ ಮನೇಲಿ ನೆಮ್ಮದಿಯಾಗಿ ಇರೋಕ್ಕಾಗ್ತಿಲ್ಲ, ಉಸಿರುಗಟ್ಟೋ ರೀತಿ ಆಗ್ತಿದೆ ಅಂತ ಕೋಪ ಮಾಡ್ಕೊಂಡು ಪಾಲಾಕ್ಷನಿಗೆ ಹೇಳ್ತಾ ಇರ್ತಾಳೆ. ಮನೆಯವರೆಲ್ಲ ನನ್ನವರು ಅಂತ ಅಂದ್ಕೊಳ್ಳೋಕ್ಕಾಗ್ತಿಲ್ಲ ಆಯಿತಾ, ಈ ಮನೆ ನಂದು ಅಂತ ಅನ್ನೋ ಫೀಲಿಂಗೇ ನನಗೆ ಹೋಗ್ತಾ ಇದೆ ಅಂದಾಗ, ಏನಾಯ್ತಮ್ಮ ಯಾಕೆ ಇಷ್ಟು ಟೆನ್ಷನ್ ಅಂತ ಪಾಲಾಕ್ಷ ಕೇಳ್ತಾ ಇರಬೇಕಾದ್ರೆ, ಇನ್ನೇನಲ್ಲಿ ಆಯಿತಾ, ತುಂಬ ನನ್ನ ಮೈಂಡೆಲ್ಲ ಬ್ಲಾಕ್ ಆಗಿದೆ, ಯಾವತ್ತು ನನ್ನ ಮನೆ ಬಿಟ್ಟು ಕಳಿಸ್ತಾರೋ ಅನ್ನೋ ಟೆನ್ಷನು ಭಯದಿಂದ ಸಾಯ್ತಾ ಇದ್ದೀನಿ ಅಂತ ಕೋಪ ಮಾಡಿಕೊಂಡು ಬೈತಾ ಇರ್ತಾಳೆ. ಅಲ್ಲ, ನಾನೇನು ಅನ್ಯಾಯ ಮಾಡಿದ್ದೆ, ನೀವು ಮತ್ತು ಗ್ರ್ಯಾನಿ ಸೇರಿ ಈ ಥರ ನನಗೆ ಅನ್ಯಾಯ ಮಾಡಿದ್ರಲ್ಲ, ಪ್ರತಿದಿನ ನಾನು ಇಲ್ಲಿ ಸಾಯ್ತಾ ಇದ್ದೀನಿ, ಈ ಮನೆಯೊಳಗೆ ನಾನು ಸೇರಿದವಳಲ್ಲ, ಈ ಮನೆಯವಳು ಇನ್ನೂ ಬದುಕಿದ್ದಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ದಶರಥ ಮತ್ತು ಸುಮಿತ್ರ ಇಬ್ಬರು ಬಂದು ಯಾರಮ್ಮ ಹೇಳಿದ್ದು ಅಂತ ಅಂದಾಗ ಶಾಕಾಗಿ ಹಾಗೆ ಅವರಿಬ್ಬರನ್ನು ನೋಡ್ತಾ ನಿಂತ್ಕೋತಾಳೆ. ಈ ಕಡೆ ದಶರಥ ಮತ್ತು ಸುಮಿತ್ರ ಶಾಕ್ ಆಗಿಬಿಟ್ಟು ಕೇಳ್ತಾ ಇರ್ತಾರೆ, ಅಲ್ಲ ಈ ಮನೆ ಮಗಳಲ್ಲ ಅಂದರೆ ಏನಮ್ಮ ಅರ್ಥ, ನಿಜ ಹೇಳು, ಏನು ಹೇಳ್ತಾ ಇದ್ದೆ ನೀನು, ಈ ಮನೆ ಮಗಳು ನೀನಲ್ಲ ಅಂತ ಅಂದರೆ ಹಾಗಾದರೆ ಇನ್ಯಾರು ಅಂತ ಜೋರಾಗಿ ಗಟ್ಟಿಯಾಗಿ ಸುಮಿತ್ರ ಕೇಳ್ತಾ ಇರಬೇಕಾದ್ರೆ ಕಣ್ಣೀರು ಹಾಕ್ಕೊಂಡು ಭಯದಿಂದ ಈ ಕಡೆ ಜ್ಯೋತಿಕಾ ನಡುಗ್ತಾ ಇರ್ತಾಳೆ. ನೀನು ಮಾತಾಡೋದನ್ನೆಲ್ಲ ನಾವಿಬ್ಬರು ಕಿವಿಯಾರೆ ಕೇಳಿಸ್ಕೊಂಡಿದ್ವಿ, ಹಾಗಾದರೆ ಈ ಮನೆ ಮಗಳು ಯಾರಮ್ಮ ಅಂತ ಇಬ್ಬರು ಸಹ ಕ್ವಶನ್ ಮಾಡ್ತಾ ಇರ್ತಾರೆ. ದಶರಥ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಹೇಳು ಆಯಿತಾ, ಯಾರ ಹತ್ರ ಮಾತಾಡ್ತಿದ್ದೆ, ಅದ್ಯಾರು ನಿನ್ನ ಜೊತೆ ಮಾತಾಡ್ತಿದ್ದು, ನಿಜ ಹೇಳು, ಎಲ್ಲ ಸತ್ಯನೂ ಗೊತ್ತಾಗಬೇಕು ಅನ್ಬೇಕಾದ್ರೆ ಸುಮಿತ್ರನೂ ಸಹ ನಿಜ ಹೇಳು, ಇವತ್ತು ಯಾರ ಜೊತೆ ಮಾತಾಡ್ತಿದ್ದೆ, ನನಗೆಲ್ಲ ಸತ್ಯ ಗೊತ್ತಾಗಲೇಬೇಕು, ಹೇಳು ಹೇಳು ಅಂತ ಕಿರ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕನಿಗೆ ತುಂಬ ಭಯ ಆಗಿ ಎದುರುಕೊಂಡು ಹಾಗೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಯಾರ ಜೊತೆ ಮಾತಾಡ್ತಿದ್ಯಾ ಹೇಳು ಹೇಳು ಅಂದಾಗ ಏನು ಮಾತಾಡ್ತಾನೆ ಹಾಗೆ ನಿಂತಿರೋ ಜ್ಯೋತಿಕನ ಕೈಲಿರೋ ಫೋನು ಕಿತ್ಕೊಂಡು ನೋಡಿದಾಗ ಅದರಲ್ಲಿ ಪಾಲಾಕ್ಷ ಹೆಸರಿರುತ್ತೆ. ಅದನ್ನು ನೋಡಿ ತುಂಬ ಶಾಕ್ ಆಗಿಬಿಟ್ಟು ದಶರಥ ಕೇಳ್ತಾ ಇರ್ತಾನೆ, ಏನು ಪಾಲಾಕ್ಷನ, ಹಾಗಾದರೆ ಪಾಲಾಕ್ಷ ಹೇಗೆ ಗೊತ್ತು ಇವನಿಗೆ, ಏನು ರೀ ಈ ಥರ ಮಾಡ್ತಾ ಇದ್ದಾಳೆ, ಏನೋ ನಮ್ಮಿಂದ ಮುಚ್ಚಿಡ್ತಾಳೆ, ತುಂಬ ದಿನದಿಂದ ಇವಳ ಬಿಹೇವಿಯರು ತುಂಬ ಚೇಂಜ್ ಆಗಿದೆ, ಹಾಗಾದರೆ ಪಾಲಾಕ್ಷ ಇವಳಿಗೆ ಹೇಗೆ ಗೊತ್ತು ಅಂತ ತುಂಬ ಟೆನ್ಷನ್ ಮಾಡ್ಕೊಂಡು ಇಬ್ಬರು ಸಹ ಅವಳನ್ನ ಕೇಳ್ತಾ ಇರ್ತಾರೆ. ಈ ಕಡೆ ತುಂಬ ಟೆನ್ಷನ್ ಮಾಡಿಕೊಂಡು ಜ್ಯೋತಿಕಾ ಅವ್ರ ಕೈಲಿರೋ ಫೋನ್ನ ಕಿತ್ಕೊಂಡು ತುಂಬ ಗಾಬರಿಯಿಂದ ಅಪ್ಪ ಅಮ್ಮನ ನೋಡ್ತಾ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.